ಭ್ರಷ್ಟಾಚಾರ ಸರಕಾರ ತೊಲಗಿಸಲು ಜನಾಕ್ರೋಶ ಯಾತ್ರೆ ನಾಳೆ.
ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರಂದು
ಶಿರಹಟ್ಟಿ: ಜಿಲ್ಲಾ ಕೇಂದ್ರದ ಗದಗನಲ್ಲಿ ಏಪ್ರಿಲ್ ಇಪ್ಪತ್ತೆರಡರಂದು ನಡೆಯುವ ಜನಾಕ್ರೋಶ ಯಾತ್ರೆಯಲ್ಲಿ ಮತಕ್ಷೇತ್ರದಿಂದ ಸುಮಾರು ಮೂರು ಸಾವಿರ ಜನ ಭಾಗಿಯಾಗುವ ನಿರೀಕ್ಷೆ ಇದೆ ಎಂದು ಶಾಸಕ ಡಾ.
ಬೆಳಗ್ಗೆ ಹತ್ತು ಗಂಟೆಗೆ ನಡೆಯುವಂಥ ಗದಗ ಜಿಲ್ಲೆಯಲ್ಲಿ ಜನಾಕ್ರೋಶ ಯಾತ್ರೆಯನ್ನ ಗದಗ ಜಿಲ್ಲೆಯಲ್ಲಿ ನಡೆಯುತ್ತೆ. ಈ ರಾಜ್ಯದ ಬಂದಿರುವಂತ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಎಲ್ಲ ಮಾಧ್ಯಮ ಮಿತ್ರರಿಗೂ ಸಹಿತ ಗೊತ್ತಿರುವಂತ ವಿಷಯ, ಇವತ್ತು ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ನಡೆಸ್ತಾ ಇರುವಂತ ಅಧಿಕಾರದಲ್ಲಿ ನೋಡಿದ್ರೆ ಬಹುಶಃ ಅದು ರಾಜ್ಯದ ಜನತೆ ಯಾವಾಗ ಎಲೆಕ್ಷನ್ ಬರುತ್ತಪ್ಪ ಅಂತ ಒಂದು ಕಾಯುವಂತ ಒಂದು ರೀತಿಯಲ್ಲಿ ನಾವು ಮತವನ್ನು ಕೊಟ್ಟು
ಚಂದ್ರು ಲಮಾಣಿ ಅವರು ಹೇಳಿದರು. ಅವರು ವಿದ್ಯಾನಗರದಲ್ಲಿರುವ ಶಾಸಕರ ಜನಸಂಪರ್ಕ ಕಾರ್ಯಾಲಯದಲ್ಲಿ ಪತ್ರಿಕಾಗೋಷ್ಠಿಯನ್ನು ನೆರವೇರಿಸಿ ಮಾತನಾಡಿದರು. ಜನಾಕ್ರೋಶ ಯಾತ್ರೆ ಪೂರ್ವಭಾವಿ ಸಭೆಯಲ್ಲಿ ರಾಜ್ಯದ ಕಾಂಗ್ರೆಸ್ ಸರ್ಕಾರದ ಅಧಿಕಾರಕ್ಕೆ ಬಂದು ಎರಡು ವರ್ಷದ ಅಧಿಕಾರ ಅವಧಿಯಲ್ಲಿ ಸುಮಾರು ಮೂರು ಬಾರಿ ಅಗತ್ಯ ವಸ್ತುಗಳ ಬೆಲೆ ಏರಿಕೆ ಮಾಡಿ ಜನತೆಯ ಮೇಲೆ ಬರೆ ಎಳೆದಿದ್ದಾರೆ.
ಕಾಂಗ್ರೆಸ್ ಸರ್ಕಾರಕ್ಕೆ ಮತವನ್ನು ಕೊಟ್ಟು ತಪ್ಪು ಮಾಡ್ಬಿಟ್ವಿ ಅನ್ನೋ ಒಂದು ನೆಪದಲ್ಲಿ ಇವತ್ತಿನ ನಮ್ಮ ರಾಜ್ಯದ ಜನತೆ
ಜೊತೆಗೆ ಯಾವುದೇ ಅಭಿವೃದ್ಧಿಯನ್ನು ಕೈಗೊಳ್ಳದೆ ಎಲ್ಲವೂ ಭಾಗ್ಯಗಳ ಹೆಸರಿನಲ್ಲಿ ಲೂಟಿಯಾಗುತ್ತಿರುವುದು ವಿಷಾದಕರ ಸಂಗತಿಯಾಗಿದೆ.
ಕೇಳ್ತಾ ಇದ್ದಾರೆ. ಪ್ರತಿಯೊಂದು ಮನೆಯಲ್ಲೂ ಸಹಿತ ಈ ಮಾತಾಗಿದೆ, ಯಾವಾಗ ಚುನಾವಣೆ ಬರುತ್ತೆ ಈ ಕಾಂಗ್ರೆಸ್ ಅನ್ನ ಯಾವತ್ತು ನಾವು ಕಿತ್ತು ಒಗಿತೀವಿ ಅನ್ನೋ ಒಂದು ರೀತಿಯೊಳಗ ಜನರು ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ.
ಅನುದಾನ ಬಿಡುಗಡೆಗಾಗಿ ಕಾಂಗ್ರೆಸ್ ಶಾಸಕರೇ ಹೋರಾಟ ನಡೆಸಿದ್ದು, ವಿರೋಧ ಪಕ್ಷದವರಿಗೆ ನಮಗೆಲ್ಲಿ ಅನುದಾನ ಕೊಡಲು ಸಾಧ್ಯ ಎಂದು ಆಕ್ರೋಶ ವ್ಯಕ್ತಪಡಿಸಿದರು.
ನಮಗೆಲ್ಲರಿಗೂ ಗೊತ್ತಿರುವ ಹಾಗೆ ಇವತ್ತು ತೆರಿಗೆ ವಿಷಯ ಅಂತ ಬಂದಾಗ ಬಹುಶಃ ಹಾಲಿನ ಅಷ್ಟೇ ಅಲ್ಲ, ಬೇರೆ ಎಲ್ಲದರಲ್ಲೂ ಸಹಿತ ಎರಡು ವರ್ಷದಲ್ಲಿ ಮೂರು ಬಾರಿ ತೆರಿಗೆಯನ್ನು ಹೆಚ್ಚಳವನ್ನು ಮಾಡಿದಂಥದ್ದು.
ಸರ್ಕಾರದ ವಿರುದ್ಧ ಬಿಜೆಪಿ ನಾಯಕರು ವಿಜಯೇಂದ್ರ ಅವರ ನೇತೃತ್ವದಲ್ಲಿ ಜನಾಕ್ರೋಶ ಯಾತ್ರೆಯನ್ನು ಆರಂಭಿಸಲಾಗಿದೆ.
ಇವತ್ತು ಒಂದು ಲಾ ಅಂಡ್ ಆರ್ಡರ್ ವ್ಯವಸ್ಥೆ ತಾವು ನೋಡ್ಬೋದು, ಯಾವ ಲೆವೆಲ್ ವೈಫಲ್ಯ ಆಗಿದೆ ರಾಜ್ಯದಲ್ಲಿ.
ಇಪ್ಪತ್ತೆರಡರಂದು ಬೆಳಗ್ಗೆ ಹತ್ತು ಗಂಟೆಗೆ ಜಿಲ್ಲಾ ಕೇಂದ್ರದಲ್ಲಿ ಕೈಗೊಳ್ಳಲಾಗುವುದು ಎಂದು ಹೇಳಿದರು.
ಮತ್ತು ಉಳಿದಂತ ಬೇರೆ ಬೇರೆ ಇಲಾಖೆಯಲ್ಲಿನೂ ಸಹಿತ ಭ್ರಷ್ಟಾಚಾರ ನಡೀತಾ ಇರೋದು, ಅದರ ಜೊತೆಯಲ್ಲಿ ರೈತರಿಗೆ ಸಂಬಂಧಪಟ್ಟಂತ ನಮಗೆಲ್ಲರಿಗೂ ಗೊತ್ತಿದೆ. ಇವತ್ತು ರೈತರಿಗೆ ಕೊಡುವಂತ ಏನು ಸಲಕರಣೆಗಳಿದ್ದು ಎರಡು ವರ್ಷದಿಂದ ಒಬ್ಬರಿಗೂ ಸಹಿತ ನಾವು ಆ ಸಲಕರಣೆಗಳ ಸಬ್ಸಿಡಿ ಒಳಗೆ ಒಬ್ಬರಿಗೂ ಕೊಡಲಿಲ್ಲ, ವಿತರಣೆ ಮಾಡಲಿಲ್ಲ. ಈ ರೈತರು ಬಿತ್ತುವಂತ ಬೀಜದಲ್ಲೂ ಸಹಿತ ಹಿಂದೆ ಭಾರತೀಯ ಜನತಾ ಪಾರ್ಟಿ ಇದ್ದಾಗ ಏನು ಸಬ್ಸಿಡಿಯನ್ನು ಕೊಡ್ತಾ ಇದ್ವಿ, ಇವತ್ತು ಅದನ್ನ ಅರವತ್ತು ಎಪ್ಪತ್ತು ಪರ್ಸೆಂಟ್ ಹತ್ತತ್ರದಲ್ಲಿ ಹೆಚ್ಚುವರಿ ಮಾಡಿದಂಥದ್ದನ್ನ ನಾವು ಕಾಣ್ಬೋದು. ಅದರ ಜೊತೆಯಲ್ಲಿ ಈ ಕ್ವಾಲಿಟಿ ಬಗ್ಗೆ ಏನು ಕೃಷಿ ಇಲಾಖೆಯಿಂದ ವಿತರಣೆ ಮಾಡುವ.